ಹಾಯ್, ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ವಿಕಲಚೇತನರ ಕಾರ್ಡ್ ಹಾಗೂ ವಿಕಲಚೇತನರಿಗೆ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ತುಂಬಾ ಜನ ವಿಕಲಚೇತನ ಕಾರ್ಡ್ ಹೊಂದಿಲ್ಲ. ವಿಕಲಚೇತನರಾಗಿದ್ದು ಕೂಡ ಅವರಿಗೆ ವಿಕಲಚೇತನ ಕಾರ್ಡ್ ಇಲ್ಲ. ಸೊ ಅವರಿಗೆ ವಿಕಲಚೇತನರ ಸೌಲಭ್ಯಗಳು ಸಿಗ್ತಾ ಇಲ್ಲ. ಇನ್ನು ಕೆಲವರು ವಿಕಲಚೇತನರಾಗಿದ್ದು ವಿಕಲಚೇತನ ಕಾರ್ಡ್ ಹೊಂದಿದ್ರು ಕೂಡ ಅವರಿಗೆ ಸೌಲಭ್ಯಗಳ ಬಗ್ಗೆ ಮಾಹಿತಿನೇ ಇಲ್ಲ. ಸೊ ಇದರಿಂದ ಎಲ್ಲ ವಿಕಲಚೇತನರಿದ್ದೀರಿ, ಕೆಲವು ಅವರು ಸೌಲಭ್ಯಗಳಿಂದ ವಂಚಿತರಾಗ್ತಿದ್ದೀರಿ. ಮೊದಲಾಗಿ ನೀವು ವಿಕಲಚೇತನರಾಗಿದ್ದು ನಿಮ್ಮ ಹತ್ರ ವಿಕಲಚೇತನ ಕಾರ್ಡ್ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಹಾಗಿದ್ರೆ ನೀವು ವಿಕಲಚೇತನರಾಗಿದ್ರೆ, ನಿಮ್ಮ ಹತ್ರ ಕಾರ್ಡ್ ಇಲ್ಲ ಅಂದ್ರೆ, ಮೊದಲದಾಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. UDID portal ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಆ ಅರ್ಜಿಯಲ್ಲಿ ನಿಮ್ಮ ಎಲ್ಲ ಮಾಹಿತಿಯನ್ನ ಸಲ್ಲಿಸಿ, ನಿಮ್ಮ ಒಂದು ಫೋಟೋ ಹಾಗೂ ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡಿ, ನೀವು ಯಾವ ಆಸ್ಪತ್ರೆನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಮ್ಮ ವೆರಿಫೈ ಮಾಡ್ತಾರೆ ಆಸ್ಪತ್ರೆಯಲ್ಲಿ. ಸೊ ನೀವು ಆಸ್ಪತ್ರೆ, ನಿಮ್ಮ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥ ಆಸ್ಪತ್ರೆ ನೀವು ಸೆಲೆಕ್ಟ್ ಮಾಡ್ಬೋದಾಗಿದೆ. ನೀವು ಅರ್ಜಿಯನ್ನು ಸಲ್ಲಿಸಿ ಒಂದು ಪ್ರಿಂಟ್ಔಟ್ ಅನ್ನ ತೆಗೆದುಕೊಂಡು ನೀವು ಆಸ್ಪತ್ರೆ ಹೋಗಿ ವೆರಿಫೈನ ಮಾಡಿಸಿದ ಮೇಲೆ ಅವರು ನಿಮ್ಮ ಡಿಸಬಿಲಿಟಿ ಎಷ್ಟು ಪರ್ಸೆಂಟೇಜ್ ಅನ್ನೋದನ್ನ ಮೆನ್ಷನ್ ಮಾಡ್ತಾರೆ. ನಿಮ್ಮ ಡಿಸಬಿಲಿಟಿ ಪರ್ಸೆಂಟೇಜ್ ಮೆನ್ಷನ್ ಮಾಡಿದ ಮೇಲೆ ನಿಮ್ಮ UDID card certificate ಬರುತ್ತೆ. UDID card post ಮೂಲಕನೇ ನಿಮ್ಮ ಅಡ್ರೆಸ್ಗೆ ಬರುತ್ತೆ ಸ್ನೇಹಿತರೆ. ಅದರಲ್ಲಿ ನಿಮ್ಮ UDID card number ಇರುತ್ತೆ. ಸೊ UDID card ಇರುತ್ತೆ ಹಾಗೂ ನೀವು ಸರ್ಟಿಫಿಕೇಟ್ ಅನ್ನು ಆನ್ಲೈನ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಆ UDID card ಮೂಲಕ ನೀವು ಪೆನ್ಷನ್ ಅನ್ನ ಕೂಡ ಪಡಿಬೋದಾಗಿದೆ. ಹಾಗೆ ಒಂದಿಷ್ಟು ಜನ UDID card ಅನ್ನು ಹೊಂದಿರ್ತಾರೆ, ಆದ್ರೂ ಕೂಡ ಅವರಿಗೆ ಸೌಲಭ್ಯಗಳು ದೊರೆಯೋದಿಲ್ಲ. ಯಾಕಂದ್ರೆ ಅವ್ರು ಅರ್ಜಿಯನ್ನು ಹಾಕೋದಿಲ್ಲ. ಯಾವ ಸಮಯಕ್ಕೆ ಯಾವ ಸ್ಕೀಮ್ ಬಿಡ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅವರು ಅರ್ಜಿಯನ್ನ ಹಾಕೋದಿಲ್ಲ. ಅದರಿಂದ ಅವರು ಸೌಲಭ್ಯದಿಂದ ವಂಚಿತರಾಗ್ತಿದ್ದಾರೆ. ಮೊದಲನೇದಾಗಿ ನೀವು ಯಾವ್ಯಾವ ಸೌಲಭ್ಯಗಳನ್ನ ಪಡ್ಕೋಬಹುದು ಅಂತ ನೀವು ತಿಳ್ಕೊಬೇಕಾಗುತ್ತೆ. ಈ UDID card ಹೊಂದಿದ ಮಾತ್ರಕ್ಕೆ ನಿಮ್ಗೆ ಎಲ್ಲ ಸೌಲಭ್ಯಗಳು ಬರೋದಿಲ್ಲ. ಅದು ಅರ್ಜಿಯನ್ನ ಸಲ್ಲಿಸಿದ್ರೆ ಮಾತ್ರ ನಿಮಗೆ ಈ ಸೌಲಭ್ಯಗಳು ಸಿಗ್ತವೆ. ಮೊದಲನೇದಾಗಿ ಬಸ್ ಪಾಸ್ ಯೋಜನೆ ಹಾಗೂ ರೈಲ್ವೆ ಪಾಸ್ ಯೋಜನೆ, ಮತ್ತೊಂದು ಆಧಾರ್ ಸ್ವಾವಲಂಬಿ ಯೋಜನೆ ಅಂತ ಬರುತ್ತೆ. ಅದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು. ನೀವೇನಾದ್ರೂ ಬಿಸ್ನೆಸ್, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಿದ್ರೆ ಅವ್ರು ನಿಮ್ಮ ಸಹಾಯಧನವನ್ನೇ ಕೊಡ್ತಾರೆ. ಅದು ಫೀಲ್ಡ್ ವೆರಿಫೈ ಮಾಡಿ, ನೀವು ಎಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಿದ್ದೀರಿ, ಹೇಗೆ ಬಿಸ್ನೆಸ್ ಅನ್ನ ಮಾಡ್ತೀರಿ ಅನ್ನೋದನ್ನ ವೆರಿಫೈ ಮಾಡಿ ನಿಮಗೆ ಸಹಾಯಧನವನ್ನ ಕೊಡ್ತಾರೆ. ಹಾಗೂ ಸ್ವಯಂಚಾಲಿತ ವಾಹನ ಇರುತ್ತವಲ್ಲ, ಎಲೆಕ್ಟ್ರಿಕಲ್ ಲೋಕೋಮೋಟಿವ್ ಡಿಸಬಿಲಿಟಿ ಹೊಂದಿರೋರಿಗೆ ಇದನ್ನ ಕೊಡ್ತಾರೆ. ಹಾಗೂ ಒಂದಿಷ್ಟು ಖಾಸಗಿ ಸಂಸ್ಥೆಗಳಲ್ಲಿ, ಪ್ರೈವೇಟ್ ಸಂಸ್ಥೆಗಳಲ್ಲಿ ನಿಮ್ಮ ಡಿಸಬಿಲಿಟಿ ತಕ್ಕಂತೆ ಜಾಬ್ಗಳನ್ನು ಕೂಡ ಕೊಡ್ತಿದ್ದಾರೆ. ಇಷ್ಟೆಲ್ಲ ಯೋಜನೆಗಳನ್ನ ನೀವು ಕಾಲ ಕಾಲ ತಕ್ಕಂತೆ ನೀವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಿದಲ್ಲಿ ಮಾತ್ರ ನೀವು ಎಲ್ಲ ಸೌಲಭ್ಯಗಳಿಗೆ ನೀವು ಅರ್ಹರಾಗಿರ್ತೀರಿ. ಹಾಗೆ ಒಂದಿಷ್ಟು ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ, ಈ ಹಿಂದೆ ಅವ್ರು ಸರ್ಟಿಫಿಕೇಟ್ ಅನ್ನು ಹೊಂದಿರ್ತಾರೆ, ಹಳೆ ಸರ್ಟಿಫಿಕೇಟ್ ಅದು. UDID card ಬರಕ್ ಮುಂಚೆ ಅದನ್ನೇ ಕಂಟಿನ್ಯೂ ಮಾಡ್ತಿರ್ತಾರೆ. ಅವ್ರಿಗೆ ಏನ್ ಹೇಳ್ತೀನಿ ಅಂದ್ರೆ, ಅವ್ರು UDID card ಅನ್ನು ಕಂಪಲ್ಸರಿ ಅರ್ಜಿಯನ್ನ ಹಾಕಿ ತೆಗೆದುಕೊಳ್ಳಿ. ಮುಂದೆ ಕಂಪಲ್ಸರಿಯಾಗಿ UDID card ಅನ್ನು ಹೊಂದಿರಬೇಕಾಗುತ್ತೆ. ಎಲ್ಲದಕ್ಕೂ UDID card ಅನ್ನು ಕೇಳೇ ಕೇಳ್ತಾರೆ. UDID card ಕಳೆದು ಹೋಗಿದ್ರೆ ಏನ್ ಮಾಡ್ಬೇಕಂತ ತುಂಬಾ ಜನ ಕೇಳ್ತಿದ್ದಾರೆ. ಸೊ UDID card ನಿಮ್ಗೆ ಕಳೆದು ಹೋದ್ರೂ ಕೂಡ ನೀವು ಮತ್ತೆ ವಾಪಸ್ಸನ್ನ ಪಡಿಬೋದಾಗಿದೆ. ಆನ್ಲೈನ್ ಅರ್ಜಿ ಹಾಕೋದ್ರ ಮೂಲಕ ನೀವು ಮತ್ತೆ ಪಡಿಬೋದಾಗಿದೆ. ನೀವು ಯಾವುದೇ UDID card ಆಗಲಿ ನೀವು ಒಂದು ನಂಬರನ್ನ ಇಟ್ಕೊಳ್ಳಿ. ನಂಬರ್ ಇಲ್ಲ ಅಂದ್ರೂ ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು. ಆಧಾರ್ ಕಾರ್ಡ್ ನಂಬರ್ ಮೂಲಕ ನೀವು ಅರ್ಜಿ ಹಾಕೊಂಡು ಮತ್ತೆ UDID ಕಾರ್ಡನ್ನು ಪಡಿಬೋದಾಗಿದೆ. ಯಾವ ರೀತಿಯ ಟೆನ್ಷನ್ ಬೇಕಾಗಿಲ್ಲ. ಹಾಗೆ UDID card ಹೊಂದಿರತಕ್ಕಂತಹ ವಿಕಲಚೇತನ ವಿದ್ಯಾರ್ಥಿಗಳಿಗೆ scholarship ಬರುತ್ತೆ. ಅದು ಕೂಡ ಅವರು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆ ಸಲ್ಲಿಸಿದ ನಂತರ ನೀವು UDID scholarship ಏನಿದೆ ಅವರಿಗೆ ಸ್ಪೆಷಲ್ ಆಗಿ ಅದು ಕೂಡ ನಿಮಗೆ ಆಗುತ್ತೆ. ಆದರೆ ನೀವು scholarship ಲ್ಲಿ ನೀವು UDID card ನಂಬರನ್ನು ಮೆನ್ಷನ್ ಮಾಡಬೇಕು. ನಿಮ್ಮ ಡಿಸಾಬಿಲಿಟಿ ಯಾವುದಿದೆ ಅದನ್ನು ಮೆನ್ಷನ್ ಮಾಡಿದರೆ ಮಾತ್ರ ನಿಮಗೆ scholarship ಬರುತ್ತೆ. ತುಂಬ ಜನ ಕೇಳ್ತಾ ಇದ್ರೆ UDID card compulsory ಬೇಕಂದ್ರೆ ಕಂಪಲ್ಸರಿಯಾಗಿ UDID ಕಾರ್ಡನ್ನು ಹೊಂದಿರಬೇಕಾಗುತ್ತೆ. ಅದು ಕೇಂದ್ರ ಸರ್ಕಾರ ರೂಲ್ಸ್ಗಳಲ್ಲಿ ಹೊಂದಿರುತ್ತೆ ಸ್ನೇಹಿತರೆ. ಅದನ್ನ UDID ಕಾರ್ಡನ್ನು ನೀವು ಹೊಂದಿದ್ರೆ ಮುಂದೆ ಯಾವುದೇ ರೂಲ್ಸ್ ಬದಲಾವಣೆ ಆದರೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ UDID ಕಾರ್ಡನ್ನು ಯಾರೆಲ್ಲ ವಿಕಲಚೇತನರಿದ್ದೀರಿ ಅವ್ರು ಕಂಪಲ್ಸರಿಯಾಗಿ ಮಾಡಿಸಿ. ಮತ್ತೇನಂದ್ರೆ UDID ಕಾರ್ಡನ್ನು ಯಾರೆಲ್ಲ ಹೊಂದಿದ್ದೀರಿ, ಅದರಲ್ಲಿ ಏನಾದರೂ ಚೇಂಜಸ್ ಮಾಡ್ಬೇಕಂತಿದ್ರೆ, ಪರ್ಸೆಂಟೇಜ್ ಒಂದು ಬಿಟ್ಟು ಏನಾದರೂ ಚೇಂಜಸ್ ಮಾಡ್ಬೇಕಂತಿದ್ರೆ ನೀವು ಆನ್ಲೈನ್ ಮುಖಾಂತರ ಕೂಡ ಈಸಿಯಾಗಿ ಚೇಂಜಸ್ ಮಾಡ್ಬೋದಾಗಿದೆ. ಮೊಬೈಲ್ ನಂಬರ್ ಅಪ್ಡೇಟನ್ನು ಮಾಡ್ಬೋದಾಗಿದೆ, ನೇಮ್ ಚೇಂಜ್ ಮಾಡ್ಬೋದಾಗಿದೆ, ಅಥವಾ ನಿಮ್ದು ಏನು ಅಡ್ರೆಸ್ ಇದೆ ಅದನ್ನು ಚೇಂಜ್ ಮಾಡ್ಬೋದಾಗಿದೆ. ಸೊ ಇದನ್ನು ನೀವು ಆನ್ಲೈನ್ ಮುಖಾಂತರವೇ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಏನಾದರೂ ನಿಮಗೆ ಈ ಕಾರ್ಡ್ ಬಗ್ಗೆ ಅಥವಾ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಈ ಕೆಳಗೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮ್ಮ ಅರ್ಜಿಯನ್ನು ಸಲ್ಲಿಸೋದಾಗಲಿ ಅಥವಾ ಅವ್ರಿಗೆ ಗೊತ್ತಿರ್ತಕ್ಕಂಥ ಮಾಹಿತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ. ಇದೇ ಥರ ಮಾಹಿತಿಯಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದ.